ಹೇಳಿ, ಮತ್ತೆ ಅದ್ರ ಜೊತೆಗೆ ಏನಾರು ಫ್ರೀ ಕೊಟ್ಟಿದ್ದಾರೆ?
ಎರಡು ಇವನ್ ಫ್ರೀ ಕೊಟ್ಟಾರೆ.
ಓ, ಇಷ್ಟು ದೊಡ್ಡ ಟ್ರೇ ಕೊಟ್ಟಿದ್ದಾರೆ ನಿಮಗೆ?
ಹಾಂ, ದೊಡ್ಡ ಅದ ಸರ್, ಎಂಟು ಫೀಟ್ ದೊಡ್ಡ ಅದ.
ದೊಡ್ಡ
ಎಂಟು ಹತ್ತು ಫೂಟಿಂದ. ಹಾಂ.
ಹಾಂ, ಕಾಳು
ಹಾಂ, ಇದು ಫ್ರೀ.
ಓ, ಮಿ
ಕಾಳುಗಳು ಚೀಲ.
ಕಾಳು ಫ್ರೀ,
ಇದೆಲ್ಲ ಮಿಕ್ಸ್ ಕಾಳು, ಕ್ಯಾಟಲ್ ಫೀಡ್.
ಹಾಂ,
ಹಾಂ,
ಫುಡ್ಡು ಮೂರು ಸಲ ಫ್ರೀ.
ಮೂರು ಚೀಲ ಮತ್ತು
ಮೂರು ಚೀಲ ತೊಗರಿ ಹೊಟ್ಟು,
ಹಾಂ,
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫ್ರೀ.
transport ಫ್ರೀ,
ತೆಗ್ದು ಫ್ರೀ,
ಹಾಂ,
ಎಲ್ಲ ಫ್ರೀ.
transport ಫ್ರೀ. ಹಾಂ
ಈ ಥರ ಖುಷಿ ಇರಬೇಕು
ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ.
ಹಾಂ.
ಹೌದು ಹೌದು ಹೌದು.
ಗೊತ್ತು ನಾನು. ಮತ್ತು ಮಾಲ್ ಹೆಂಗೆ ಕೊಡ್ತೀನಿ ಅವ್ರು ನೋಡ್ಕೋಬೇಕು, ಫ್ರೇಮ್ ನೋಡ್ಕೋಬೇಕು ಸರ್.
ಮಾಲು ಚೆನ್ನಾಗೈತೆ ಸರ್. ಹೌದು ಹೌದೌದು ಹೌದೌದು
ಫ್ರೇಮ್ ನೋಡಿ ಅರ್ಥ ಆಗ್ತದ ಅದು. ಇದು ಪ್ರೆಗ್ನೆಂಟ್ ಇರ್ತದನ, ಅದು ದಪ್ಪ ಇರಬೇಕು ಈ ಥರ.
ಹೌದು ಹೌದೌದು. ಅದು ಮೀ ಅದು ಮೀನದ.
ಈ ಥರ ಮೇನ್ ಇದೆ.
ಸರಿ ಸರಿ.
ಎಲ್ಲರೂ ಹಾಲು ಹಲ್ಲು ಎರಡು ಚೆಕ್ ಮಾಡಿ ಅದು ಆದ್ಮೇಲೆ ಹಾಕ್ತೀನಿ.
ಹೌದು ಹೌದು.
ಮತ್ತು ಐವತ್ತು ಆಗಿದೆ, ಐವತ್ತು ಲೋಡ್ ಮಾಡಿ ಕಳಿಸ್ತೀನಿ.
ಹಾಂ, Okay sir, thank you.
Okay, ಧನ್ಯವಾದಗಳು.
ಸೊ ರೈತ ಬಾಂಧವರೇ ನೋಡಿ, ರೈತರು ಏನಂತಂದರೆ ಅವರೇ ನೋಡಿ ಪರಿಶೀಲನೆ ಮಾಡಿ ತೊಗೊಳ್ತಾ ಇದ್ದಾರೆ. ಶೈನಿಂಗ್ ನೋಡಿ, ಮಿಂಚು ನೋಡಿ ಯಾವ ಥರ ಇದಾವ ಅಂತೇಳಿ. ಪ್ರೆಗ್ನೆನ್ಸಿ ಮೇಕೆಗಳು ಎಲ್ಲ ಉಸ್ಮಾನಾಬಾದ್ ಪ್ರೆಗ್ನೆನ್ಸಿ ಮೇಕೆ ಅವರೇ ಆ ಹಾಲು ಹಿಂಡಿ ನೋಡಿ ಮಾಡಿ ಯಾವ ಥರ ಪ್ರೆಗ್ನೆನ್ಸಿ ಇದೆ, ಏನಿದೆ, ಕನ್ಫರ್ಮ್ ಇದೆಯಾ ಇಲ್ವಾ, ಏನಾದ್ರು ಸಿಮ್ಟಮ್ಸ್ ಇದೆಯಾ, ರೋಗ ಬಾಧೆಗಳಿದಾವ ಅಂತ ಎಲ್ಲ ನೋಡಿ ಅವರೇ ಚೆಕ್ ಮಾಡ್ಕೊಂಡು ತೊಗೊಂಡಿದ್ದಾರೆ. ಟೋಟಲ್ ಮೂವತ್ತು ಪರ್ಚೇಸ್ ಮಾಡಿದ್ದಾರೆ ನೋಡಿ, ಕಾಣ್ತಿದೆ. ಅವರೇ ಏನಂತಂದರೆ ಚೆಕ್ ಮಾಡಿ ನೋಡ್ತಾ ಇದ್ದಾರೆ ಅದನ್ನು. ಸೊ ನೀವು ಅಷ್ಟೇ ರೈತರಿಗೆ ಏನಂತಂದರೆ ಯಾರಿಗೆ ಬೇಕಾಗಿತ್ತು ಅಂದರೆ ಉಸ್ಮಾನಾಬಾದ್, ಶಿರೋಹಿ, ಸೋಜತ್, ಬೀಟಲ್, ಬರ್ಬರಿ ಎಲ್ಲ ಟೈಪ್ ಸಿಗುತ್ತೆ ನಿಮಗೆ. ಲೈವ್ ವೇಟ್ ಬೇಕಾದ್ರೂ ಸಿಗುತ್ತೆ, ಇಲ್ಲ ಪೀಸ್ ಲೆಕ್ಕ ಬೇಕಾದ್ರೂ ಸಿಗುತ್ತೆ ನಿಮಗೆ. ಥರ್ಡ್ ಪ್ರೆಗ್ನೆನ್ಸಿ ಸಾಕಿದರೆ ಮೂರು ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಉಸ್ಮಾನಾಬಾದ್ ಮೇಕೆ. ಮತ್ತು ನಲವತ್ತು ಕೆ ಜಿವರೆಗೂ ತೂಕ ಬರುತ್ತೆ. ಅದನ್ನು ನೋಡಿ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ಎಷ್ಟು ಕೆ ಜಿ ತೂಕ ಇದೆ ಅಂತ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಸೊ ಹಂಗಾಗಿ ಏನಂತಂದರೆ ಯಾರಿಗೆ ಬೇಕಾಗಿತ್ತು ಅಂತಂದರೆ ಆರಾಮಾಗಿ ಬುಕ್ ಮಾಡ್ಕೋಬೋದು. ಅವ್ರಿಗೆ ಏನಂತಂದರೆ ಹತ್ತು ಫೀಟ್ ಇರುವಂಥ ಟ್ರೇ ಕೊಟ್ಟಿದ್ದಾರೆ, ಫೀಡಿಂಗ್ ಟ್ರೇ ಎರಡು ಹತ್ತು ಫೀಟ್ ಇರುವಂಥ ಕೊಟ್ಟಿದ್ದಾರೆ ನೋಡಿ. ನಲವತ್ತೈದು ಕೆ ಜಿ ತನಕ ಬರ್ತಾ ಇದೆ ಇದನ್ನು. ಹತ್ತು ಫೀಟ್ ಇರುವಂಥ ಫೀಡಿಂಗ್ ಟ್ರೇ ಕೊಟ್ಟಿದ್ದಾರೆ. ಮತ್ತು ಕಾಳುಗಳು ಕೊಟ್ಟಿದ್ದಾರೆ ಅವರಿಗೆ, ಎಲ್ಲ ಮಲ್ಟಿಗ್ರೇನ್ ಮಿಕ್ಸ್ ಇರುವಂಥದ್ದು ಕಾಳುಗಳು, ಕ್ಯಾಟಲ್ ಫೀಡ್ ಕೊಟ್ಟಿದ್ದಾರೆ, transport ಫ್ರೀ ಕೊಟ್ಟಿದ್ದಾರೆ, ತೊಗರಿ ಹೊಟ್ಟು ಫ್ರೀ ಕೊಟ್ಟಿದ್ದಾರೆ. ಇನ್ನೇನು ಕೊಡ್ಬೇಕು ಹೇಳಿ, ಎಲ್ಲನೂ ಎ ಟು ಜೆಡ್ ಎಲ್ಲ ಕೊಟ್ಟಿದ್ದಾರೆ. ಅವರೇ ಪರಿಶೀಲನೆ ಮಾಡಿ ನೋಡಿ ತೊಗೊಂಡಿದ್ದಾರೆ. ಯಾರಿಗೆ ರೈತ ಬಾಂಧವರಿಗೆ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ Lucky goat farm ಕರೆ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಬರುವಂಥ ದಿನಗಳಲ್ಲಿ ಏನಂತಂದರೆ ನಿಮಗೆ ತರಬೇತಿನೇ ಕೊಡ್ತಾ ಇದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು ತರಬೇತಿ ಬೇಕಂದ್ರೂ ನೀವು ಅವರು ತರಬೇತಿ ಕೊಡ್ತಾ ಇದ್ದಾರೆ. ಎನ್ ಎಲ್ ಎಮ್ ಲೋನ್ಗೆ ಏನಂತಂದರೆ ಸರ್ಟಿಫಿಕೇಟ್ ಬೇಕಂದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ, ಪ್ರೊಜೆಕ್ಟ್ ರಿಪೋರ್ಟ್ ಬೇಕಂದ್ರೆ ಅದನ್ನು ಕೊಡ್ತಾರೆ ನೋಡಿ. ಎ ಟು ಜೆಡ್ ಅವ್ರದ್ದು ಬಂದ್ಬಿಟ್ಟು ಏನಂತಂದರೆ ಸೊಲ್ಲಾಪುರಲ್ಲಿ ಒಂದಿದೆ ಬ್ರಾಂಚು, ಗುಲ್ಬರ್ಗದಲ್ಲಿ ಒಂದಿದೆ, ಆಮೇಲೆ ನೆಕ್ಸ್ಟ್ ಏನಂತಂದರೆ ರಾಜಸ್ಥಾನದಲ್ಲಿ ಒಂದಿದೆ. ಬರುವಂಥ ದಿನಗಳಲ್ಲಿ ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಯಾರಿಗೆ ಟಾಪ್ ಕ್ವಾಲಿಟಿ ಉಸ್ಮಾನಾಬಾದ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವರಿಗೆ ಮಾತಾಡ್ಕೋಬೋದು. ಮತ್ತು ರೈತರು ನೋಡಿ ಅವ್ರ ಫಾರ್ಮ್ ಹೌಸ್ ಬಂದಮೇಲೆ ಯಾವ ಥರ ಇರುತ್ತೆ ಅಂದ್ಕೊಂಡು ಎ ಟು ಜೆಡ್ ಏನಂತಂದ್ರೆ ಅದ್ರದ್ದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ ಅವರು. ಶೈನಿಂಗು ಮತ್ತು ಮಿಂಚು ಅಂದರೆ ಮರಿಗಳು ಆ್ಯಕ್ಟಿವ್ ಇರಬೇಕು ರೈತರಿಗೆ. ಸೊ ಹಂಗಾಗಿ ಉಸ್ಮಾನಾಬಾದ್ ಏನಂತಂದರೆ ನಮ್ಮ ಕಡೆ ಹೊಂದ್ಕೊಳ್ಳುವಂಥದ್ದು ಮತ್ತು ಮೂರು ಮರಿ ಕೊಡೋ ಚಾನ್ಸಸ್ ನೈಂಟಿ ಪರ್ಸೆಂಟ್ ಜಾಸ್ತಿ ಇರುತ್ತೆ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ. ಲೈವ್ ಆಗಿ ಏನು ನೋಡಿ ಕಾಣ್ತಿದೆ, ಅವರೇ ರೈತರು ನೋಡಿಕೊಂಡು ಅವರೇ ಖುಷಿಯಾಗಿದ್ದಾರೆ, ಅವರೇ ತೊಗೊಂಡಿದ್ದಾರೆ, ಅವರೇ ಪರ್ಚೇಸ್ ಮಾಡಿದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.